ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಅಂದರೆ ನಿಮಗೆ ಶುಭ ಸಂಜೆ ಅಂತ ಹೇಳ್ತಾ ಇದ್ದೀನಿ. ಈಗ ಮತ್ತೊಮ್ಮೆ ನಾವು ಸಂತಾನ ಸೂಚಕ ಶಬ್ದಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ವರ್ಡ್ಸು ಇಂಡಿಕೇಟಿಂಗ್ offspring ಅನ್ನಬೇಕು. ಇಲ್ಲಿ ಆಫ್ಸ್ಪ್ರಿಂಗು ಅಂದರೆ ನಮ್ಮ ಮುಂದಿನ ಸಂತತಿ ಅಂದ್ಕೊಳ್ಳಿ. ಈ ಹೊತ್ತಿನ ಮೊದಲನೇ ಎನಿಮಲ್ಲು ಇದು ಪಾಂಡ. ಪಾಂಡ ಅಂದರೆ ಹಿಮಾಲಯದಲ್ಲಿ ವಾಸಿಸುವ ಕರಡಿಯಂಥ ಪ್ರಾಣಿ. ಅಲ್ಲಿ ಅಂದರೆ ಹಿಮಾಲಯದಲ್ಲಿ ಅದು ಬಿಳಿಯಾಗಿರುತ್ತೆ, ಅದರ ಬಣ್ಣ ಬಿಳುಪಾಗಿರುತ್ತೆ. ನಮಗೆ ಪ್ರಾಣಿ ಸಂಗ್ರಹಾಲಯದಲ್ಲಿ ಪ್ರಾಣಿ ಸಂಗ್ರಹಾಲಯದಲ್ಲಿ ಅಥವಾ ಝೂ ಅಲ್ಲಿ ಸಿಗುವಂಥ ಕರಡಿ ಕಪ್ಪಾಗಿರುತ್ತೆ. ಆದರೆ ಪಾಂಡ ಅನ್ನುವ ಪ್ರಾಣಿ ಕರಡಿ ಅಂತ ಇರುತ್ತೆ, ಆದರೆ ಬಿಳುಪಾಗಿರುತ್ತೆ ಅದು. ಅದು ಹಿಮಾಲಯದಲ್ಲಿ ವಾಸ ಮಾಡ್ತಾ ಇದೆ ಹೇಳ್ತಾ ಇದ್ದೀನಿ. Offspring of panda is cub. Cub ಅಂದರೆ ಹಿಮಾಲಯದಲ್ಲಿ ವಾಸ ಮಾಡುವಂಥ ಕರಡಿ ಅಂತ ಬಿಳುಪು ಬಣ್ಣದ ಮರಿಯ ಮರಿ ಅಂತ ಆಗುತ್ತೆ. ಅಂದರೆ ಪಾಂಡದ ಮರಿ ಅನ್ನೋದಕ್ಕೆ ನಾವು ಹೇಳ್ಬೇಕು ಕಬ್ ಅನ್ಬೇಕು. Next animal is whale. Whale ಅಂದರೆ ಕನ್ನಡದಲ್ಲಿ ತಿಮಿಂಗಲ ಅಂತ ಬರುತ್ತೆ. Offspring of whale is a calf. Calf ಅಂದರೆ ತಿಮಿಂಗಲದ ಮರಿ ಅನ್ಬೋದು. Next animal is a goat. Goat ಅಂದರೆ ಮೇಕೆ. Offspring of goat is a kid. Kid ಅಂದರೆ ಮೇಕೆ ಮರಿ ಅಂತ ಹೇಳೋಕ್ಕಾಗುತ್ತೆ. Next animal is a emu. Emu ಅನ್ನೋದು ಒಂದು ಪಕ್ಷಿ ಇದೆ. The offspring of emu is a emu chick. ಅಂದರೆ ಎಮು ಎನ್ನುವ ಪಕ್ಷಿಯ ಮರಿ ಆಗುತ್ತೆ. ಎಮು ಚಿಕ್ ಅಂದರೆ ಎಮುನ ಪಕ್ಷಿಯ ಮರಿ ಅಂತ ಹೇಳೋಕ್ಕಾಗುತ್ತೆ. Next bird is a penguin. Penguin ನಿಮ್ಗೆ ಗೊತ್ತಿರಬೇಕು. The offspring of penguin is a penguin chick ಅಂದರೆ ಪೆಂಗ್ವಿನ್ನ ಮರಿ ಅಂತ ಹೇಳ್ಬೋದು. Next animal is a flamingo. Flamingo ಅಂದರೆ ಕನ್ನಡದಲ್ಲಿ ರಾಜಹಂಸ ಅಂತ ಆಗುತ್ತೆ. The offspring of flamingo is a chick again ಅಂದರೆ ರಾಜ ಸಿಂ ರಾಜಹಂಸದ ಮರಿ ಅಂತ ಹೇಳೋಕ್ಕಾಗುತ್ತೆ. Next animal is a eagle. Sorry next bird is a eagle. Eagle ಅಂದರೆ ಹದ್ದು. The offspring of eagle is a eagle chick ಅಂದರೆ ಹದ್ದಿನ ಮರಿ ಅಂತ ಆಗುತ್ತೆ. ನೆಕ್ಸ್ಟು ಆ್ಯನಿಮಲ್ಲು is a ಘೇಂಡಾಮೃಗ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ರೈನೋಸರಸ್ ಅನ್ಬೇಕು. ರೈನೋಸರಸ್ ಅಂದರೆ ಘೇಂಡಾಮೃಗ. The offspring of rhinoceros is a rhinoceros calf ಅನ್ಬೇಕು. ಇಲ್ಲಿ ಇಲ್ಲಿ ರೈನೋಸರಸ್ಸು ಕಾಲ್ಫು ಅಂದರೆ ಘೇಂಡಾಮೃಗದ ಮರಿ ಅಂತ ಹೇಳೋಕ್ಕಾಗುತ್ತೆ. Next animal is elephant. Elephant ಅಂದರೆ ಆನೆ. The offspring of elephant is a elephant calf ಅಂದರೆ ಆನೆ ಮರಿ.
Next bird is owl. Owl ಅಂದರೆ ಗೂಬೆ. The offspring of owl is owlet. Owlet ಅಂದರೆ ಗೂಬೆ ಮರಿ ಅಂತ ಅರ್ಥ ಬರುತ್ತೆ. ಅಂದರೆ ಓಲೆಟ್ಟು ಅಂದರೆ ಗೂಬೆ ಮರಿ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಆ್ಯನಿಮಲ್ಲು ಇದು ಸ್ಕ್ವಾರಲ್. ಸ್ಕ್ವಾರಲ್ ಅಂದರೆ ಅಳಿಲು. The offspring of squirrel ಇದು ಕಿಟನ್. ಕಿಟನ್ ಅಂದರೆ ಅಳಿಲು ಮರಿ ಅಂತ ಆಗುತ್ತೆ, ಅಳಿಲಿನ ಮರಿ ಅಂತ ಆಗುತ್ತೆ. Next and last bird ಇದು ಹಾಕ್. ಹಾಕ್ ಅಂದರೆ ಗಿಡುಗ. The offspring of hawk ಇದು ಅಯಾಸ್. ಅಯಾಸ್ ಅಂದರೆ ಗಿಡುಗದ ಮರಿ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾವು ನಾಳೆ ಬೆಳಗ್ಗೆ ಸಿಗೋಣ. ಆಗ ಹೊಸದಾಗಿ ಇಂಗ್ಲೀಷಲ್ಲಿ ವಾಸ ವಾಸಸ್ಥಾನ ಸೂಚಕ ಶಬ್ದಗಳು ಅಂದರೆ ಏನು, ಹೇಗೆ ಮಾಡಬೇಕು ಅಂತ ತಿಳಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ homes of persons, animals, birds ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.